ಎಲ್ಲರಿಗೂ ನಮಸ್ಕಾರ, welcome or welcome back to my channel. So ಇವತ್ತಿನ ವ್ಲಾಗ್ ಬಂದು ಗಣೇಶ ಹಬ್ಬ ಫೆಸ್ಟಿವಲ್ ವ್ಲಾಗ್. ಆ್ಯಕ್ಚುಲಿ ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ ಇರೋದ್ರಿಂದ ಸೊ ಇವತ್ತು ನಾನು ಯಾವುದೇ ಥರ ಲೈಕ್ ಜಸ್ಟ್ ದೀಪ ಎಲ್ಲ ಹಚ್ಚಿದೆ ಅಷ್ಟೇ. ಬಟ್ ಇವತ್ತು ನಾನು ಹಬ್ಬ ಮಾಡಿಲ್ಲ. ನಾಳೆ ಎಲ್ಲ ಹಬ್ಬ ಮಾಡಿ ಮತ್ತು ಹಾಗೆ ಹಬ್ಬ ಮಾಡಿ ಮತ್ತೆ ನಾಳೆ ಅಕ್ಕನೂ ಕರೆದು ಬಾಗ್ನ ಎಲ್ಲ ಕೊಡಬೇಕು. ಅರ್ಶಿನ
ನಾನು ಅಲ್ಲಿ ನಾನು ಮಾಲ್ ಹೋಗ್ತೀನಿ.
ಓಕೆ, ಆ್ಯಕ್ಚುಲಿ ಇವಳು ಮಾಲ್ ಹೋಗಬೇಕು ಮಾಲ್ ಹೋಗಬೇಕು ಅಂತ ಹೇಳ್ತಿದ್ದಾಳೆ, ಬಟ್ ಟೈಮ್ ಇಲ್ಲ. ಸೊ ಆದರೆ ನಾಳೆ ಟ್ರೈ ಮಾಡ್ತೀನಿ ಕರ್ಕೊಂಡು ಹೋಗೋದಕ್ಕೆ. ಸೊ ನಿನ್ನೆಯಿಂದ ಹೇಳ್ತಾ ಇದ್ದೀನಿ ಟುಮಾರೋ ಟುಮಾರೋ ಅಂತ ಹೇಳ್ಕೊಂಡೇ ಇದ್ದೀನಿ. ಸೊ ಈ ಒಂದು ವ್ಲಾಗ್ ಹೇಳಿದ್ನಲ್ವ, ಗಣೇಶ ಹಬ್ಬ ವ್ಲಾಗ್ ಆಗಿರುತ್ತೆ. ನಮ್ಮ ಫ್ಲ್ಯಾಟಲ್ಲಿ ಗಣೇಶ ಕೂರಿಸಿದ್ದಾರೆ. ಸೊ ನಾಳೆನೇ ಪೂಜೆ ಕೊಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. Let's see ಈ ಒಂದು ವ್ಲಾಗ್ ಹೇಗೆ ಹೋಗುತ್ತೆ ಅಂತ. Come on, let's get started.
Early morning ಕೆಲಸ ಎಲ್ಲ ಮುಗಿಸಿ ಎಲ್ಲ ಆಗಿ ಸೊ ಜಿಮ್ಗೆ ಹೋಗೋಣ ಅಂತ ಹೋಗ್ತಿದ್ದೀನಿ. ಈ ನಡುವೆ ಪ್ರಾಪರ್ ವರ್ಕೌಟ್ ಮಾಡ್ತಿರಲಿಲ್ಲ. ಸೊ ಬಿಡಬಾರ್ದು, ಇವತ್ತು ಬಿಟ್ಟರೆ ತಿರ್ಗಾ ನಾಳೆನೂ ಬಿಟ್ಬಿಡ್ತೀರಾ, ಆ ಥರ ಆಗ್ಬಿಡುತ್ತೆ. ಸೊ ಅದಕ್ಕೆ ಆ ಥರ ಆಗಬಾರ್ದು ಅಂತ ಹೇಳಿ ಎಲ್ಲ ಕೆಲಸ ಮುಗಿಸಿ ಎಲ್ಲ ಮುಗಿಸಿ ಈಗ ವರ್ಕೌಟ್ಗೆ ಹೋಗ್ತಿದ್ದೀನಿ. ಸೊ ಅಲ್ಲಿಂದ ಬಂದಮೇಲೆ ಫ್ರೆಶ್ ಸ್ನಾನ ಮಾಡಿ ಪೂಜೆ ಮಾಡಿ ಪ್ರಸಾದ ಮಾಡೋದಷ್ಟೇ ಕೆಲಸ. ಆಮೇಲೆ ಇರುತ್ತಲ್ವ ಅದು ಇದು ಪೂಜೆ ಏನೇನಿದೆ ಅದನ್ನು ಮಾಡ್ಕೊಳ್ಳೋದು. Let's go, ಬೇಗ ಹೋಗಿ ವರ್ಕೌಟ್ ಮುಗಿಸ್ಕೊಂಬಂದು ಸಿಗ್ತೀನಿ.
ಸೊ ನೋಡಿ, ಇದೇ ನಮ್ ಗಣೇಶ. ಸೊ ಈ ತರ ಇಟ್ಟು ನಾನು ಪೂಜೆ ಮಾಡೋದು. ಸೊ ಗಣೇಶಗೆ ಇದೇ ತರ ನಾನು ಆಕ್ಚುಲಿ ಪೂಜೆ ಮಾಡೋದು. ಸೊ ವಿಗ್ರಹ ಇಡಲ್ಲ, ಈ ತರ ಇಟ್ಟು ಪೂಜೆ ಮಾಡ್ತೀನಿ. ಸೊ ಈಗ ಪೂಜೆ ಎಲ್ಲ ಮುಗ್ದಿದೆ. ಈಗ ಪೂಜೆ ಎಲ್ಲ ಮುಗ್ದಿದೆ. ಈಗ ಹೋಗ್ಬಿಟ್ಟು ನಾಯಂಡಹಳ್ಳಿಯಲ್ಲಿ ಅಲ್ಲಿ ಹೋಗ್ಬಿಟ್ಟು ತಣ್ಣಿ ಇಟ್ಬಿಟ್ಟು ಬರೋಣ. ಸೊ ತುಂಬಾ ಡಿಸ್ಟರ್ಬ್ ಇದೆ. ಸೊ ತುಂಬಾ ದಿವಸ ಆದ್ಮೇಲೆ ಕಡುಬು ಮೋರ್ ದೆನ್ ಒಂದು 2 ಇಯರ್ಸ್ ಆಗಿತ್ತು ನಾನು ಕಡುಬು ಮಾಡಿ. ಸೊ ಇವಾಗ ಇಷ್ಟು ಫುಲ್ ತಟ್ಟೆ ತುಂಬ ಇತ್ತು. ಲೋಕಿಯವರು ಬ್ಲೂ ಬಿ ಎಲ್ಲ ತಿಂದು ಫುಲ್ ಖಾಲಿ ಆಗ್ಬಿಟ್ಟಿದೆ. ಆಲ್ ರೋಡ್ 1 ರೋ 3 ರೋಸ್ ಇತ್ತು. ಸೊ ಎಲ್ಲ ಖಾಲಿ ಎತ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಮ್ಮ ಅತ್ತೆಯವ್ರಿಗೊಂದು 2-3 ಕಡುಬು, ನಮ್ಮ ಅತ್ತೆಯವ್ರಿಗೂ ಕಡುಬು ಎತ್ಕೊಂಡಿದ್ದೀನಿ. ಸೊ ಈಗ ನಾನು ಒಂದು ಕಡುಬು ತಿನ್ಕೊಂಡು ಓಟ್ಸು ಡಯಟು, ಸೊ ಡಯಟ್ ಮಾಡಿದೆ, ಓಟ್ಸ್ ಅಂತ ತಿನ್ಕೊಂಡು ಈಗ ಪೂಜೆ ಮಾಡೋದಕ್ಕೆ ಹೋಗ್ತೀನಿ. Let's go.
ಇದೋಡಿ.
ಜೊತೆ ಮಾತಾಡ್ತಾವಳೆ. ಆಕ್ಚುಲಿ ಇದೆ ಇಲ್ಲಿ ಬಂದು ನಾವು ತಲೆ ಹಾಕೋ ಜಾಗ. ಸೊ ಇದು ಮುನೇಶ್ವರ ಅಂತ ಅಂತಾರೆ. ಸೊ ಇಲ್ಲೇ ಬಂದು ನಾವು ಪೂಜೆ ಮಾಡೋದು ಗಣೇಶ ಹಬ್ಬದ. ಈ ಪೂಜೆ ಮಾಡಿ ಎಲ್ಲ ಆದ್ಮೇಲೆ ಗುಣಿ ಹತ್ರ ಹೋಗಿ ಆಮೇಲೆ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಸೊ ಈಗ ಲೋಕಿ ಹೂವು ಮಿಸ್ ಮಾಡ್ತಿದ್ದೀನಿ, ಕಾರಲ್ಲಿದೆ, ಲೋಕಿ ಅವ್ರು ಎತ್ಕೊಂಡ್ ಬರ್ತಿದ್ದಾರೆ. ಸೊ ಅವ್ರಿಗೆ ವೆಯ್ಟ್ ಮಾಡ್ತಿದ್ದೀನಿ.
ದಾರ ಹಾಕ್ದ ಚಿತ್ರ?
ಹಾಕ್ಬಾರ್ದು.
ಪಪ್ಪ, ಇದು ಇದು ಮಾಡಿದ್ದು ಇದು.
ಈಗ ಪೂಜೆ ಮುಗಿಸ್ಕೊಂಡು ಹೋಗ್ತಿದೀವಿ. ಅಂಡ್ ನಮ್ಮ ಸೋನಕ್ಕ ಮನೆ ಹತ್ರ ಹೋಗ್ಬೇಕು. ಹೋಗ್ತೀರಿ ಅನ್ಸುತ್ತೆ. ಇನ್ ಕೇಸ್ ಅಲ್ಲಿ ಹೋದ್ರೆ ಅಲ್ಲಿ ಏನಾರ ಮಾಡಿದ್ರೆ.
ಅಜ್ಜಿ ಮನೆಗೆ, ಅಜ್ಜಿ ಮನೆ, ಅಜ್ಜಿ.
ಯಾವ ಅಜ್ಜಿ ಮನೆ?
ಅಜ್ಜಿ. ಅಜ್ಜಿ.
ಯಾವ ಅಜ್ಜಿ ಮನೆ? ಹಾ, ಯಾವ ಅಜ್ಜಿ? ಸೊ ಅಲ್ಲಿ ಹೋಗಿ ಏನಾದ್ರೂ ಇವಳಿಗೆ ತಿನ್ಸ್ಬಿಟ್ಟು ಮನೆಗ್ ಹೋಗಿ ಒಂದ್ ರೌಂಡ್ ನಿದ್ದೆ ಹೊಡೆದ್ರೆ ಆಮೇಲೆ ಸಾಯಂಕಾಲ ಎದ್ದು ಅಲ್ಲಿ ಪೂಜೆ ಕೊಡ್ಬೇಕು ಮನೆ ಹತ್ರ. ಸೊ ಅಲ್ಲಿಗೆ ಪ್ರಸಾದಗೆಲ್ಲ ಪ್ರಿಪೇರ್ ಮಾಡ್ಬೇಕು.
ಇದು ಪ್ರಸಾದ ದೇವ್ರದ್ದು ಅಲ್ಲಿ ಯಾರ ಕೊಟ್ಟಿದ್ದು ಬರ್ಬೇಕಾರೆ ಕಟ್ ಪಾಯಿಂಟ್ ಏನ ಅಲ್ಲಿ ಅಂತ ತಂದಿದ್ದು ದೇವ್ರ ಜಿಮ್ ಮಾಡ್ತೀನಿ.
ಏ ಅದು ವಾರ ಇದಕ್ಕೆ ಮನೆ ಹತ್ರ ಗಣೇಶನ್ಗೆ ಇದೆ ಪೂಜೆ ಕೊಡಕ್ಕೆ.
ಅವರು ಗಣೇಶ ಲಾಟಲ್ಲಿ ಮಾಡೋರೆ ಅದು ಫ್ರೆಂಡ್ಸ್ಗೆ.
ಸೊ ಈಗ ಹೋಗ್ಬಿಟ್ಟು ಒಂದ್ ರೌಂಡ್ ನಿದ್ದೆ ಹೊಡೆದಿ ಫುಲ್ ಏನೋ ಒಂಥರ. ಈ ಕಲರ್ ನಂಗೆ ಮ್ಯಾಚ್ ಆಗ್ತಿಲ್ಲಲ್ಲ, ಮ್ಯಾಚ್ ಆಗ್ತಿದ್ಯಾ?
ಚೆನ್ನಾಗಿ ಆಗ್ತದೆ.
ಹೌದಾ?
ವಿಡಿಯೋ ಚೆನ್ನಾಗಿ
ಇದು ನಾನೇ ಟೈರ್ಡ್ ಆಗಿ ಕಾಣಿಸ್ತಿದ್ದೀನೋ ಗೊತ್ತಿಲ್ಲ. ಆಮೇಲೆ ಆಕ್ಚುಲಿ ಕಡಲೆ ಉಸ್ಲಿ ಪ್ರಸಾದ ಮಾಡೋಣ ಅನ್ಕೊಂಡೆ, ಸೊ ಅದ್ರ ಬದಲು ಬೇರೆ ಏನಾದ್ರು ಮಾಡೋಣ ಅನ್ಕೊಂಡಿದೀನಿ. ರಸಾಯನ ಏನಾದ್ರು ಮಾಡೋಣ ಅಂತ. ಸೊ ಅದ್ರಲ್ಲಂತೂ ನಾವು ಎಕ್ಸ್ಪರ್ಟ್. ಇಲ್ಲೇ ಶ್ರೀ ಗಣೇಶ ಇಟ್ಟಿರೋದು.
ಏನ್ ಹೇಳು, ಕ್ಯಾಶ್ ಬೇಕಾದ್ರೆ ಕ್ಯಾಶ್ ಕೊಡ್ತೀನಿ. ಹಾ, ಅಲ್ಲ, ಗೋಲ್ಡ್ ಬೇಕಾದ್ರೆ ಗೋಲ್ಡ್ ಕೊಡ್ತೀನಿ, ಕ್ಯಾಶ್ ಬೇಕಾದ್ರೆ ಕ್ಯಾಶ್ ಕೊಡ್ತೀನಿ ಅಷ್ಟೇ. ಅಲ್ಲಿ ಚೈತ್ರ ಒಂದು 25 ಕೊಡ್ತೀನಿ, ನಾನು 25 ಕೊಡ್ತೀನಿ ಅಷ್ಟೇ. ಕೊಡ್ತೇನೆ. ಮಗ ತೋರ್ಸು ಮಕ.
ನಂಗೆ
ಮನೆ ಹೆಣ್ಮಕ್ಳು ಖುಷಿಯಾಗಿದ್ರೇನೆ ತವ್ರ ಮನೆ ಚೆನ್ನಾಗಿರ್ತೈತೆ. ಅದನ್ನ ಥಿಂಕ್ ಮಾಡು.
ಮತ್ತೆ ಕೊಡು, ಮತ್ತೆ ಕೊಡಿ ನೀನು.
ಅದಕ್ಕೆ ನಾನು ಯಾವತ್ತೂ ನಿಮ್ಮ ಅಕ್ಕಗೆ ಯಾವತ್ತೂ ನಾನು ಇಲ್ಲ ಅಂದಿಲ್ಲ.
ಅತ್ತೆ, ಈ ಕೊಡಿ. ಅತ್ತೆ, ಈ ತರ ಕೊಡಿ.
ಅವ್ರು ಖುಷಿಯಾಗಿದ್ರೇನೆ ನಾವು ಖುಷಿಯಾಗಿದ್ದಂಗೆ.
ಇದು ಈ ತರ.
ಅವ್ಳು ಅಳ್ತಾಳ ಹಂಗಂದಿದ್ಕೆ.
ಮನೆ ಹೆಣ್ಮಕ್ಳನ್ನ ಚೆನ್ನಾಗಿ ಇಟ್ಕೋಬೇಕು.
ಅವ್ಳು ಅಳ್ತಾಳ ಚೈತ್ರ, ಅಳ್ತಾಳ ಕಣೆ. ಅಲ್ಲೇ ಅಳ್ಳೆ ಪಾಪ.
ಎಂತ
ಏ ನಿಜ ಅಳ್ತ.
ಹಾ.
ಅಲ್ಲಿ ಬೌಲ್ ಬೇಕಾ?
ಸಾಕಾಗೋಯ್ತಾ?
ಫ್ಲಾಟ್ ಅಲ್ಲಿ ಇವತ್ತಿಟ್ಟಿರೋ ಗಣೇಶ.
ಚೆನ್ನಾಗಿದೆಲ್ಲ.
ಮಾಡಲ್ಲ.
ನಾನು ನೋಡಿ ಫುಲ್ ಲಗೇಜ್ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಲಗೇಜ್ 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 ನೋಡಿ ಫುಲ್ ಲೈಟ್. ಆ್ಯಕ್ಚುಲಿ ರಾತ್ರಿ ಚೆನ್ನಾಗಿ ಕಾಣಿಸುತ್ತೆ ಇದೆಲ್ಲ ಲೈಟಿಂಗ್ ಹಾಕಿರೋದಕ್ಕೆ. ನಮ್ಮ ಮನೆ ಚಪ್ಪಲಿ ಸ್ಟ್ಯಾಂಡ್ ಇಲ್ಲಿದ್ದು ಅಲ್ಲಿಗೆ ಶಿಫ್ಟ್ ಆಗಿದೆ, ಗಣೇಶ ಇಟ್ಟಿರುತ್ತೆ. ಸೊ ಇಲ್ಲೇ ಗಣೇಶ ಇಕ್ಕಿರೋದು ಅಂತ. ಅದಕ್ಕೆ ಬೆಳಗ್ಗೆನೆ ಫುಲ್ ಇದ ಬರೋ ಕಡುಬು ಎಲ್ಲ ಮಾಡಿಕ್ಬಿಟ್ಟಿದ್ದೆ. ಇಲ್ಲ ಅಂದಿದ್ರೆ ಹಾಟ್ ಬಾಕ್ಸಲ್ಲಿ ಇಕ್ಕಿ ಆಮೇಲೆ ಮಾಡೋಣ ಆಗ್ತಿರ್ಲಿಲ್ಲ. ನಂಗಿದಂದ್ರೆ ತುಂಬ ಇಷ್ಟ. ಆ್ಯಕ್ಚುಲಿ ಇವು ಇದು, ಸೊ ಅದಕ್ಕೆ ಹಾಕಿದ್ದೀನಿ. ಇದನ್ನ ದಾರಿ ಉದ್ದಕ್ಕೂ ತಿನ್ಕೊಂಡ್ಬರ್ತಿದ್ವಿ ನಮ್ಮಮ್ಮ ಮಾಡಿದಾಗ. ಎಲ್ಲಿ ಖಾಲಿ ಆಗ್ಬಿಟ್ಟಿತ್ತು ಅನ್ಕೊಂತಿದ್ವಿ.
ಸೊ 3 ಗಂಟೆಗೆ ಮಲಗಿ 3 to 4, 4 to 5, 3 to 4, 4 to 2 hours ಒಳ್ಳೆ ನಿದ್ದೆ ಮಾಡಿ. ಸೊ ಈಗ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಹಚ್ಚಿ ಪ್ರಸಾದನ ಸ್ಟಾರ್ಟ್ ಮಾಡಬೇಕು. ಸೊ ಅದನ್ನು ಪ್ರಸಾದ ಸ್ಟಾರ್ಟ್ ಮಾಡೋಷ್ಟ್ರೊಳಗೆ ಈಗ ಆಲ್ರೆಡಿ 5:30 ಆಗಿದೆ. ನನಗೆ ಗೊತ್ತಿಲ್ಲ ಎಷ್ಟೊತ್ತಿಗಿದೆ ಪೂಜೆ ಅಂತ. ಸೊ ಈಗ ಪ್ರಸಾದನ ಸ್ಟಾರ್ಟ್ ಮಾಡಿದ್ರೆ ಅಷ್ಟೊತ್ತಿಗೆ ನಾನು ಇದು ಮಾಡ್ಬೋದು. ಇಲ್ಲ ಅಟ್ಲೀಸ್ಟ್ ಅವಲಕ್ಕಿಯನ್ನು ನೆನೆಸಿಟ್ರೆ ಆಮೇಲೆ ಅಲ್ಲಿ ಅರ್ಶಿನ ಕುಂಕುಮ ಕರೆದಿದ್ದಾರೆ ಪಕ್ಕದ ಮನೆಯಲ್ಲಿ. ಸೊ ಅಲ್ಲಿ ಹೋಗಿ ಬರಬೇಕು ಅಷ್ಟೊತ್ತಿಗೆ.
ಹಾಕಿ ಆಮೇಲೆ ಒಂಚೂರು ಬೆಲ್ಲ ಎಲ್ಲ ಹಾಕಿ, ಬೆಲ್ಲ ಇಲ್ಲ ಅಂದ್ರೆ ಸಕ್ಕರೆನೂ ಹಾಕ್ಬೋದು. ಅದೇ ನೀರು ಬಿಟ್ಕೊಂಡ್ಬಿಡ್ತೀವಿ. ಇಲ್ಲ, ನೀರು ಬಾಡಿದಷ್ಟು ಕಟ್ ಕಳಿಸ್ಬಿಟ್ಟೆ ಕಡುಬು.
ಯಾಕೆ ಅಣ್ಣ ಯಾರು ತಿನ್ನಲ್ವಾ ನಿಮ್ಮ ಮನೇಲಿ?
ನಮ್ಮ ಮನೆ ಶ್ರೀ ಒಬ್ರೇ ತಿನ್ನೋದು, ನಮ್ಮ ಮನೆಯವ್ರ ಬಾಯಿಗೆ ಇಕ್ಲಿಲ್ಲ ಒಂದು ಪಾಪ. ಅಂಗಡಿಯವ್ರು ಕೇಳಿದ್ರು.
ಇಷ್ಟ ಅಲ್ಲ ತುಂಬಾ. ಒಂದ್ಸಲ ನನ್ ಜ್ಞಾಪನ ಐತೆ ಶ್ರೀ, ಮರ್ತೋಗ್ಬಿಟ್ಟಿದ್ದೆ ಕಡುಬು ಮಾಡೋದು ನಾನು. ಅಂದ್ರೆ ಕೊಬ್ಬರಿ ಹಾಕ್ಬೇಕಾ ಬೇಡವಾ ಅಂತ ಕನ್ಫ್ಯೂಷನ್ ಆಗಿತ್ತು. ಒಂದ್ಸಲ ಯೂಟ್ಯೂಬ್ ಅಲ್ಲಿ ರೀಲ್ಸ್ ಮಾಡಾಕಿದ್ದೆ, ಅದು ನೋಡಿದ್ಮೇಲೆ ಅವನ್ಗಂತಾನೆ ಮಾಡಿದ್ದು ಅವತ್ತೊಂದಿನ.
ಶ್ರೀಗೆ ಇಷ್ಟ
ಕರೆಕ್ಟ್ ಈ ವಿಡಿಯೋ ಮಾಡಿದ್ನಲ್ಲ ಅನ್ಕೊಂಡು.
ಐತಲ್ಲ ಬಿಲ್ಲ.
ಇಷ್ಟೇ ಇರೋದು ಅದು.
ಅಲ್ಲ.
ಬೆಳಗ್ಗೆ ಇದಕ್ಕೆ ಕಡುಬು ತೆಗಿತೀನಿ ನಾನು, ಬೇಕಂದ್ರೆ ಇದು ಮಾಡ್ತೀನಿ.
ನೇಮ್ ಕೊಟ್ಟಿದ್ದೀನಿ.
ಎಷ್ಟಾದ್ಯ ಪೂಜೆ?
6 o'clock ಅಂದ್ರೆ ನೀವು ಪ್ರಸಾದ ಕೊಡ್ಬೇಕಂದ್ರೆ 8 o'clock ಕೊಡ್ಬೋದು.
ಹಾ,
ನೀವು ಪ್ರಸಾದ ಮಾಡ್ತಿದಾರಂತ 120 ಪೀಪಲ್ಸ್ ಇದು ಮಾಡ್ಬೇಕಂತ.
120 ಸ್ವಲ್ಪ
ಸ್ವಲ್ಪ ಸ್ವಲ್ಪ ಅದನ್ನ.
ಸಾಕು, ಸ್ವಲ್ಪ ಸ್ವಲ್ಪ ಇಷ್ಟ.
ಇರೋದ್ರಲ್ಲಿ ಸ್ವಲ್ಪ ಸ್ವಲ್ಪ ಕೊಡೋದಕ್ಕೆ.
ಹಾ.
8 ಗಂಟೆ ಅಂದ್ರೆ ಚೆನ್ನಾಗಿರ್ತೈತಾ?
ಇಷ್ಟನ ಸಾಕಕ್ಕ?
120 ಜನ
ಸಾಲಲ್ಲ.
ಇನ್ನೊಂದು ತಪ್ಪಲೆ ಮಾಡ್ಬೇಕು.
ಇನ್ನೊಂದು ತಪ್ಪಲೆ ಬೇಕಂದ್ರೆ ಇನ್ನೊಂದು ರೌಂಡ್ ತರಬೇಕು.
ಬೇಡ, ಹೋಗ್ಲಿ ಬಿಡು. ಇದ್ರಲ್ಲಿ
ಅವ್ರಿಗೆ ಹೇಳು, ಅವ್ರ ಪ್ರಸಾದ ರೆಡಿ ಮಾಡ್ಬಿಟ್ಟಿದ್ದಾರಂತೆ, ಗೊತ್ತಿರ್ಲಿಲ್ವಂತೆ.
ಅಷ್ಟೇ ಹಾಕಿ.
ಒಂಚಿಪ್ಪ.
ಎಲ್ಲಕ್ಕೆ ತಂದಿಲ್ವಾ?
ಬಾಯ್ ಎಷ್ಟು?
ಒಂದ್ ಚಿಕ್ಕಲು ಎಲ್ಲ ತಂದಿಲ್ವಾ? ತಂದಿಲ್ಲ.
ನೀನು ನನ್ಗೇನು ಹೇಳಿಲ್ಲ.
ಹೇಳ್ದೆ, ಎಲ್ಲ ತಗೊಂಬ, ಅಡಿಗೆ ಐತೆ ಮನೆಗೆ ಅಂತ.
ಏನೇ ಸೀರಿಯಲ್ ಐತೆ?
ರೂಮಲ್ಲಿ ಮೊಗ್ಗಲ್ವಾ ಹೂವ? ಗಿಫ್ಟ್ ಇಕ್ಕಿ ನಿಮ್ಮ ಅಕ್ಕಗೆ, ಗಿಫ್ಟ್ ಇಕ್ಕಿ.
ನಿಂದೆ ಒಂದು ಜೊತೆ ಒಲೆ ಇದ್ರೆ ನಿಂದೆ ಐತಲ್ಲ ಒಲೆ ಕೊಡಿ.
ಲೋಕಿಯವರು ಬಾಗಿನ ಪ್ರಿಪೇರ್ ಮಾಡಿದ್ರು, ಪ್ರಸಾದ ಪ್ರಿಪೇರ್ ಮಾಡಿದ್ರು. ಆ್ಯಕ್ಚುಲಿ ಅಲ್ಲಿ ಶ್ರೀನು ಪಾಪ ಗಣೇಶ ಎತ್ತಿದ್ರು, ಅಲ್ಲಿ ಹೋಗಬೇಕಿತ್ತು. ಬಟ್ ಇಲ್ಲಿ ನಾವು 8 ಗಂಟೆಗಂತೆ ಪೂಜೆ. ನಾನು ಬೇಗ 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 ಮಾಡೋದು. ಆಮೇಲೆ ಅಕ್ಕನೂ ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು, ಅಕ್ಕನೂ ಬಂದು ಹೆಲ್ಪ್ ಮಾಡಿದ್ದಾರೆ. ನೋಡೋಣ. ನನ್ನ ಮಗಳು ಇವಾಗ ಹೊಸ ವರ್ಷ ಇಕ್ಕೊಂಡ್ಬಿಟ್ಟಿದ್ದಾಳೆ, ನಂಗೆ ಸೈಕಲ್ ಬೇಕು, ಸೈಕಲ್ ಬೇಕು, ಸೈಕಲ್ ಬೇಕು ಅಂತ.
ಇಲ್ಲ, ನೀನು ಬರ್ತಡೇ ಕೊಟ್ಟಿದ್ದೀನಲ್ಲ, ಅದೇ ಕೊಟ್ಬಿಡೋಗ್ಲು ಒಲೆ.
ಹಾಂ, ಕೊಡೋದಕ್ಕೇನಿಲ್ಲ, ಬಟ್ ಈಗ ಬೇಡ, ಹೊಸ ನಾನು gym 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 gym.
ಕೊಡು, ಕೊಡು.
So I got ready. ತುಂಬ ಡಲ್ ಕಾಣಿಸ್ತಿದ್ದೀನಲ್ಲ, ಓಕೆ. ಟೈಮ್ ಇಲ್ಲ, ನಿದ್ದೆ ಇಲ್ಲ. ಬೇರೆ ಕೆಲಸ. ಮಗನೇ ಬ್ಲೂಬಿ.
ಕೊಂಡಿದ್ದೆ ನೀನು ಇಲ್ಲಿ.
ಇವೆಲ್ಲ ನಮಸ್ತೆ ಮೇಡಮ್, ಬೇಗ ಬಿಸಿ ನಮಸ್ತೆ ಮಾಡ್ಕೊಳ್ಳಿ.
ಏಯ್.
ಫುಲ್ ಮೆಸ್ ಆಗಿಬಿಟ್ಟಿದೆ, ಫುಲ್ ಮೆಸ್ ಆಗಿದೆ. ಸಿಂಕಲ್ ತುಂಬ ಪಾತ್ರೆ ಇದೆ. ಸೊ ಅದನ್ನು ವಾಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಕೊಟ್ಟು ಬಂದು ವಾಶ್ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. Yeah, it's all set. ಹೋಗಿ ನಿಂತ್ಕೊಬೇಕು, ನಿಂತ್ಕೊಬೇಕಷ್ಟೇ.
ಇದು.
ಬೇಕಾ ಬೇಡ?
ಪಕ್ಕತಿ.
ಪಟಾಕಿ.
ಪಕ್ಕತಿ.
ಟಮಟೆ ಟಮಟೆ ಕರೆಕ್ಟಾಗಿ ಹೇಳಿ. ಟಮಟೆ ಟಮಟೆ.
ಟಮಟೆ ಟಮಟೆ.
ಹೇಳಿ.
ಟಮಟೆ ಟಮಟೆ.
ಟೊಮೆಟೊ ಅನ್ನಿ.
ಟೊಮ್ಯಾಟೊ.
ಟೊಮೆಟೊ.
ಹ್ಞೂ, ಬರ್ತದೆ. ಟಮಟೆ ಟಮಟೆ, ಪಟಾಕಿ ಪತಾತಿ. ಹ್ಞೂ, ಇವ್ರು ಫೋನ್ ಮೇಲೆ ಫೋನ್ ಮಾಡ್ತಾರೆ. ಇಲ್ಲೇ ಇದ್ದೀನಿ. ಹಾ, ಸೊ ಎಸ್, ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಗಿ ಅಲ್ಲಿ ಗಣೇಶ ಸೋಮೇಕೋರ್ ಮನೆ ಹತ್ರ ಶ್ರೀ ಗಣೇಶ ಇಟ್ಟಿದ್ನಲ್ವ, ಸೊ ಅಲ್ಲಿ ಹೋಗಿ ಅಲ್ಲಿಂದ ಬಂದು ಈಗ ಅಲ್ಲಿ ಊಟ ಎಲ್ಲ ಮುಗಿಸಿ ಈಗ ಬಂದು ಜಿಮ್ ಹತ್ರ ಇದ್ದೀನಿ. ಸೊ ಈಗ ಮನೆಗೆ ಹೋಗ್ಬಿಟ್ಟು ಮಲ್ಕೊಳ್ಬೇಕು. ರಾಶಿ ರಾಶಿ ಕೆಲಸ ಇದೆ. ಬೆಳಗ್ಗೆನೆ ಎದ್ದು ಮಾಡಬೇಕೋ ಇಲ್ಲ ಈಗ ನೋಡೋಣ. ಸೊ ಬೆಳಗ್ಗೆ ಬ್ಲೂ ಸ್ಕೂಲ್ ಬೇರೆ ಇದೆ. ಸೊ ಹೋಗಿ ಈಗ ಮಲಗಬೇಕು. ಓಕೆ, I hope ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, and thank for watching. Keep supporting. See on next vlog.